ಸೊ ಫ್ರೆಂಡ್ಸ್, ಎಂಕ್ಲೆಗ್ ಒಂಜಿ ಮಸ್ತ್ ಪ್ರೌಡ್ ಫೀಲ್ ಆಪುಂಡು. ಎಂಕ್ಲು ಬೇರೆನ್ ತಿಕ್ಕೋಡು ಪಂಡದು ಎನ್ನೊಂದಿತ್ತ ಊರುಗು ಪೋಂಡ ಒಂಜಿ ತಿಕ್ಕೋಡು ಮೀಟ್ ಆವಡು ಪಂಡ ಪಂಡ ಎಂಕ್ಲ ಭಾಗ್ಯ ಪಂಡ ಆರೆ ದುಬೈಗೆ ಬೈದೇರು. So we are with the one and only Lanchulal sir, Astra group the owner. ಒಂಜಿ ಕುಡೊಂಜಿ ಪ್ರೌಡ್ ಮೂಮೆಂಟ್ ಪಂಡ ಇತ್ತೆ ಸ್ಯಾಂಡಲ್ವುಡ್ ಸೆಲೆಬ್ರಿಟಿ ಲೀಗ್ ಒಂಜಿ ಟೀಮ್ the owner ಲೈರ್ doctor Parvathamma team the owner.
okay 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 okay
So ಐಟ್ನ ಖುಷಿತ ನ್ಯೂಸ್ ಪಂಡ ಇನಿ ಮ್ಯಾಚ್ ಆಂಡ್ ಸೆಮಿಫೈನಲ್ಗೆ ಎಂಟರ್ ಆಯ್ನಿ ಫಸ್ಟ್ ಟೀಮ್.
ಅನ್ನ
ಐಟ್ ಗೊಕ್ಕಲ್ ಎಂಕ್ಲೆಗೆ ಹ್ಯಾಪಿ ಐನಿ ದಾಯ ಗೊತ್ತನ ಸರ್, ಇರೊಂಜಿ ಓನರ್ ಅದು ಸ್ಟಾರ್ಟಿಂಗ್ ಇಡ್ತು ಲಾಸ್ಟ್ ಮುಟ್ಟ ಇದು ಇತ್ತೆಲ್ಲ ಮೂಲು ಉಲ್ಲಾರ ಎಂಕಲ್ನೊಟ್ಟಿಗೆ ಟೀಮ್ ದೊಟ್ಟಿಗೆ ಇತ್ತಾರೆ, ಸಪೋರ್ಟ್ ಮಂತೊಂದಿತ್ತಾರೆ, ಮೋಟಿವೇಟ್ ಮಂತಂದ್ರೆ ಎಂಕುಲು ರಿಯಲ್ ಇಂಗ್ಲು ಅಬ್ಸರ್ವ್ ಮಂತೊಂದಿತ್ತ ಬೆತ್ತೆಕ್ಲಿಗೆ ಏನು ದಾಲ ಇದು ಮಾಡ್ಕೊಳ್ತೀವಿ.
ಹ್ಞೂ ಓಕೆ ಓಕೆ ಓಕೆ
ಅಂಡ್ ಎಂಕ್ಲೆ ಒಂದು ಖುಷಿ ಅಂಡ್ ಓನರ್ ಪಂಡ ಇಂಚ ಬೋರ್ಡು ಪ್ಲೇಯರ್ಸ್ನೊಟ್ಟಿಗೆ ದುಬೈಗೆ ಬೈದಾರೆ ಸರ್.
ಓಕೆ ಓಕೆ
ಎಂಚ ಅಂಡ್ ಏನೊಂದು ಎಕ್ಸ್ಪೀರಿಯನ್ಸ್ ಬರ್ತದೆ ಇತ್ತೆ?
ಏ ಮಸ್ತ್ ಖುಷಿ ಒಂದು. ಆಲ್ವೇಸ್ ಕ್ರಿಕೆಟ್ ಮಂಡ ಅವು ಒಂಜಿ ಪ್ಯಾಷನ್ ಕುಡ್ಲಡ್ ಆವಡ್ ಅಲ್ಪ ಮಸ್ತ್ ಸಪೋರ್ಟಿವ್ ಅದುಲ್ಲ. ಸೊ ಅಂಚೆ ಅಂಚೆ ಎಲ್ಲಿ ಒಂಜಿ ಆಪರ್ಚುನಿಟಿ ತಿಕ್ಕುದುಂಡು ಪಂಡ ಈ ಒಂಜಿ ಇಡೆ ಬತ್ತದ ಒಂಜಿ ನಮ್ಗೆ ಸಪೋರ್ಟ್ ಮನ್ಪಡ ಒಂಜಿ ಎಲ್ಲಿ ಒಂಜಿ ಅವಕಾಶ ತಿಕ್ಕುದುಂಡು. ಸೊ ಮಸ್ತ್ ಖುಷಿ ಆವೊಂದುಂಡು. ಅವಲ ಮೇರು ಪಂಡ್ಲಕ ಟೇಬಲ್ ಟಾಪ್ ಉಲ್ಲ ಪ್ರೆಸೆಂಟ್ಲಿ ಇನ್ನಿತ. ಸೊ ಎಲ್ಲ ಫೈನಲ್ ಆಗಿರುಂಡು, ದಾದಾಪುಂಡು ಗೊತ್ತು ಚೇಂಜ್ ಆಪುಂಡು ಅಂದ್ರೆ ಹೋಪ್ ಫಾರ್ the best ಬನ್ನೊಲ್ಲಿ. ಸೊ ಮಸ್ತ್ ಖುಷಿ ಆವೊಂದುಂಡು.
ದುಬೈ ದಾದ ಇಷ್ಟ ಅಂಡ್ ಸರ್ ಬರ್ತದಿತ್ತೆ ಇಷ್ಟ
ಏ ದುಬೈ ದಾಯಲ್ ಇಷ್ಟ ಅಂದ್ ಪನೊಂದಿಜ್ಜಿ, ದುಬೈದ ಪೂರೆಲ್ಲ ಇಷ್ಟನೇ ಅಂತ ಆಲ್ಮೋಸ್ಟ್ ಮಾತ ಮಾತೇ ಇರ್ಲ ಪಂಡ ಜನಕ್ಲೆಗ್ ದುಬೈ ಪಣ್ಣಾಗ ಅವು ಒಂಜಿ ಹಬ್ಬ ಮಸ್ತ್ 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 ಅವೇ.
ಜನಕ್ಲು ಊರ್ದಕ್ಲು ಮಸ್ತ್ ಉಲ್ಲಾರು. ಹಾ
ಸೊ ಯಾವ್ಲು ದಾದ ಪಂಡ ಪೂರೆಲ್ಲ ಊರ್ದಕ್ಲೆ ಅಂಚೆ ಫೀಲ್ ಆವೊಂದುಂಡು.
ಹ್ಮ್
ಸಪ್ರೇಟ್ ಅನ್ನತ್ತು ಪೋದಾಗ ನಮ್ಮ ಒಂಜಿ ಊರ್ದಕ್ಲೆ ಇತ್ತಲಕ ಒಂಜಿ ಫೀಲ್ ಆವೊಂದುಂಡು. ಮಸ್ತ್ ಖುಷಿ ಆವೊಂದುಂಡು.
ಎಸ್, ಬೊಕ ಮೂವಿ ಇದೆಲ್ಲ ಇರ್ನ ಒಂಜಿ ಮೂವಿ ಬರ್ತದೆ ಮೀರಾ ಸ್ಟಾರ್ಟಿಂಗ್ ಅದ್ ಬೊಕ್ಕ ಎಂಕ್ಲಿಗೆ ನೀವು ಕಂಟಿನ್ಯೂಸ್ ಮುಂದ್ ನಾಲ್ ಐದು ಮೂವಿ ಮಂತೊಂದು ಎಂಕ್ಲ ಹಿಸ್ಟ್ರಿ ಕೇಂದಿಜಿ ಅಂಚಿನ ಒಂಜಿ ರಿಸ್ಕ್ ದೆತ್ತೊಂದು ಆತ ಒಂಜಿ ಇಂಟ್ರೆಸ್ಟ್ ದೆತ್ತೊಂದು ಮಂತೀನಿ ಪಂಡ ಇದು ಎಂಚ ಇರೆಗ್ ಎಂಚ ಪಂಡ?
ಹ್ಮ್ ಓಕೆ ಮೂವೀಸ್ ಬರೋದುಂಡು. ಹಾಂ ಹಾಂ ಏ ಮಸ್ತ್ ಖುಷಿ ದಾದ ಪಂಡ ಫಾರ್ ಎಕ್ಸಾಂಪಲ್ ಇತ್ತ ಒಂಜಿ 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 ಹಟ್ಟ ಲೆಕ್ಕ ನಮ್ಮ ಇಂಡಸ್ಟ್ರಿ ಯಾನೆ ಆಪಲ ಪನ್ಪೆ ನಮ್ಮ ತುಳು ಇಂಡಸ್ಟ್ರಿ ಒಂಜಿ ಬೌಂಡ್ರಿ ಲೈನ್ ಉಳಾಯಿ ಬಂದು.
ಹ್ಮ್
ಸೊ ಒಂದೇನೆ ಎಕ್ಸ್ಪಾಂಡ್ ಮನ್ಪೆರೆ ನಮ್ಮ ದಾಪುಣ ಆತ ಸಪೋರ್ಟ್ ನಮ್ಮ ಮಂತೊಂದುಲ್ಲ. ಸೊ ಲಾಸ್ಟ್ ಟೈಮ್ ಒಂಜಿ ಮೂವಿ ಮೀರಾ ಬತ್ತುಂಡು, ಸೊ ಅನಾರ್ಕಲಿ ಬತ್ತುಂಡು. ಐದು ಬೊಕ್ಕ ನೆಕ್ಸ್ಟ್ ಮಂತ್ ಆಗಸ್ಟ್ ಇಪ್ಪತ್ತೆರಡುಗು ಒಂಜಿ ಮೂವಿ ಬರೋದುಂಡು ನೆತ್ತೆರೆ ಕೆರೆ.
ಹ್ಮ್
ಸೊ ಮಸ್ತ್ ಹೋಪ್ಫುಲ್ ಉಂಡು. ಅವಲ ಅವು ನೂತ ಐವನೇ movie.
Hmm
So back to back ಒಂದು ಫಸ್ಟ್ ಇಯರ್ ಒಂಜಿ ನಾಲ್ ಮೂವಿ ಮಂತದೆ. ಸೊ ನನಾತ್ ಕಂಟಿನ್ಯೂ ಅದು ಉಪ್ಪೆ ನಮ್ಮ ದೇವರು ಕೊರೊಂದುಲಕ್ಕ ನಮ್ಮಲ ಏನು ಆಯ್ನಾತ್ ಸಪೋರ್ಟ್ ಮಂತಿದ್ರು ಪೋಂದುಲ್ಲ ತುಳುಟೆ ಪಂಡ ಇಂದು ಆಕ್ಚುಲಿ ತುಳುಡ್ದು PAN India ಪೋವೊಂದುಂಡು.
ತುಳುಟೆ ಬರ್ಪುಂಡು ಪೂರ. ಓಕೆ,
ಒಂಜಿ ಐದು ಲ್ಯಾಂಗ್ವೇಜಿಗೆ ಚೇಂಜ್ ಆವೊಂದುಂಡು.
ಗ್ರೇಟ್. ಅಪಗ ಒಂಜಿ ನನಲ ಒಂಜಿ ಪ್ರೌಡ್ ಮೂಮೆಂಟ್ tulu movie ಮಂತದ ಅವು PAN India ಪುನಿ ಪಂಡ ಎನ್ನ ಪ್ರಕಾರ ಬೆತ್ತೆ ಓಲ ಆತಜಿ ಆತ ಈತ್ನೆಟ್ ಆತಜಿ.
ಪೋಪುಂಡು ಮಂತ್ ಜಿ ಆತಿಜಿ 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 ಖಂಡಿತ ಖಂಡಿತ
ಸೊ ಒಂಜಿ ಪ್ರೌಡ್ ಮೂಮೆಂಟ್, ಮಸ್ತ್ ಖುಷಿ. ಬೊಕ ನಮ್ಮ ಹೋಟೆಲ್ ಬಿ ಟೌನ್ ರೆಸ್ಟೋರೆಂಟ್ ಊರ್ದ ಹೋಟೆಲ್ ಎಂಚಾಂಡಿ ಇರೆಗ್ ಬತ್ತ ಪೂರ ಊರ್ದ.
ಬೀಟ ಊರ್ದ ಹೋಟ್ಲ ಸಿ ಈ ಔಟ್ ಸೈಡ್ ಬೋರ್ಡ್ ಇತ್ತುಂಡು ಕುಡ್ಲದ ಪಂಡ ಇಂಡಿಯನ್ ಇಂಡಿಯನ್ ಅಂಚ ದಾದನ ಒಂಜಿ ತೂಯೆ.
ಹ್ಮ್
ಸೊ ಉಲಾಯಿ ಬತ್ತೆ ಪಂಡತ ಈ ಊರ್ದ ಜನಕ್ಕಲು ಮಾತ ಕಡೆ ಉಂಡು. ಸೊ
ಬೊಕ ಇರ್ನ ಫೇವರೇಟ್ ಮ್ಯಾಂಗ್ಳೂರಿಯನ್ ಮ್ಯಾಂಗ್ಳೂರಿಯನ್ ಕುಡ್ಲದ.
ಪೂರ ಕುಡ್ಲ ಕರೆಕ್ಟ್ ಬೋರ್ಡ್ದುಲ್ಲೆ ಏರು ಪೂರ ದುಬೈ ವಿಸಿಟ್ ಆವೊಂದುಲ್ಲರ ಮಸ್ಟ್ ಅಂಡ್ should ಬರೋಡ ಒಂಜಿ ಕೆಫೆ ಇಜ್ಜಿಂಡ ಒಂಜಿ ರೆಸ್ಟೋರೆಂಟ್ ಪಣ್ಣೊಲಿ. ಸೊ ಮಸ್ತ್ ಖುಷಿ. Thank you, thank you very much.
ಬೊಕ ಎಂಕಲ್ ಒಂಜಿ ರಿಕ್ವೆಸ್ಟ್, ನನ್ನ ನೆಕ್ಸ್ಟ್ ಮೂವಿ ಬರ್ಪುಂಡು ಪ್ರೀಮಿಯರ್ ಶೋ ಆಲ್ಮೋಸ್ಟ್ ಅಂಚನೆ ಬರ್ಪುನಿ premiere show ಮೂಲ ನಿಮಗೆ.
Okay, ಎಂಗಲ ಬಾತಕ್ಲು ಬರ್ಪುನ ರೀತಿಡತ ಎಂಗ್ಲ ಈ ಸಲ ಬರೊಂದುಪ್ಪುನೆ.
ಹಾಂ
ಫಸ್ಟ್ ನಮ್ಮ ಕುಡ್ಲಡೆ ಲಾಂಚ್ ಮಂತೊಂದುಲ್ಲೆ, ಪ್ರೀಮಿಯರ್ ಶೋ ದಾಲ ಇಜ್ಜಿ ಮಂತೊಂದುಲ್ಲೆ.
ಐದು
ಐದು ಬೊಕ್ಕ ಫಸ್ಟ್ ಅಲ್ಪ ಸೌಂಡ್ ಹಂಡ್ರೆಡ್ ಪರ್ಸೆಂಟ್ ಸೌಂಡ್ ಹಾಕೊಂಡು ಐದು ಬೊಕ್ಕ ಹಂಡ್ರೆಡ್ ಪರ್ಸೆಂಟ್ ಈ ಸಲ ಹಾ ಇಡೆ ಕಣಪ್ಪ ಕಣಪ್ಪ ಹಂಡ್ರೆಡ್ ಪರ್ಸೆಂಟ್ ಕಣಪ್ಪ.
ಡಿಫ್ರೆಂಟ್ ಇರ್ ಮಂತಂದ ಅಪಗ ಗ್ರೇಟ್. ಪಂಡ ಐಟ್ ನಮಕ್ ಒಂಜಿ ಕ್ಲಿಯರ್ ಆಪುಂಡು ಊರುದ ಒಂಜಿ ಜನಕ್ಕಲ್ನ ಅಥವಾ ನಮ್ಮ ತುಳುನಾಡಿನ ಮಿತ್ತ್ ಒಂಜಿ ಮೋಕೆ ಬಂದದು ಇರೆಗ್ ಮಸ್ತ್ ಉಂಡು.
ಖಂಡಿತ ಖಂಡಿತ
ಮಸ್ತ್ ಸಕ್ಸಸ್ ತಿಕ್ಕಡ್ ಸರ್ ಇರೆಗ್.
ಖಂಡಿತ ಖಂಡಿತ. Thanks
ಇರ್ ಇತ್ತೆ ಉಲ್ಲಾರ್ already famous, national level international level ಇರ್ ಫೇಮಸ್ ಆವಡ್ ವಿಶ್ ಮಂತೊಂದುಲ್ಲ.
thank you thank
ಮಸ್ತ್ ಪುದರ್ ತಿಕ್ಕಡ್, ದೇವರ ಎಡ್ಡೆ ಮಲ್ಪಡ್. All the very best.
thank you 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 ಖಂಡಿತ.
Okay, thank you. ಮಸ್ತ್ ಖುಷಿ ಆಂಡ್ ಇರ್ precious time ಕೂಡ. Thank you.
Thank you thank you thank you.
Okay, thank you, thank you.